ಹಾಯ್ ಎಲ್ಲರಿಗೂ, welcome back to Swathi's Oggarane dabbi. ನಾನು ನಿಮ್ಮ ಸ್ವಾತಿ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ sabbakkihappala. ಇದನ್ನು ಮಾಡೋದಕ್ಕೆ ತುಂಬ ಹೊತ್ತು ಸ್ಟವ್ ಮುಂದೆ ನಿಂತ್ಕೊಳ್ಳೋ ಅಗತ್ಯ ಇಲ್ಲ. ಜಸ್ಟ್ ಫ್ರೈ ಮಾಡೋಕ್ಕೆ ಮಾತ್ರನೇ ಸ್ಟವ್ನ ಅವಶ್ಯಕತೆ ಇದೆ. ಇದನ್ನು ಯಾರು ಬೇಕಾದರೂ ತುಂಬ ಈಸಿಯಾಗಿ ಏನೂ ಕಷ್ಟ ಇಲ್ಲದೆ ಮಾಡಬಹುದು. ಇದನ್ನು ಒಣಗಿಸೋಕ್ಕೆ ಬಿಸಿಲು ಕೂಡ ಜಾಸ್ತಿ ಬೇಕಾಗಲ್ಲ. ಮನೆ ಒಳಗಡೆನೆ ಆರಾಮಾಗಿ ಚೆನ್ನಾಗಿ ಒಣಗಿಸ್ಬಹುದು. ಇದರ ಟೇಸ್ಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗೋಗುತ್ತೆ. ಈಗ ಲೇಟ್ ಮಾಡದೆ ಪ್ರೋಸೆಸ್ ಸ್ಟಾರ್ಟ್ ಮಾಡೋಣ. ಮೊದಲು ಒಂದು ಬೌಲ್ಗೆ ಒಂದು ಕಪ್ ಸಬ್ಬಕ್ಕಿನ ತಗೊಂಡಿದ್ದೀನಿ. ನಾನಿಲ್ಲಿ ತಗೊಂಡಿರೋದು ದಪ್ಪ ಸಬ್ಬಕ್ಕಿ. ನೀವು ಬೇಕಿದ್ದರೆ ಸಣ್ಣ ಸಬ್ಬಕ್ಕಿಯಲ್ಲಿ ಕೂಡ ಮಾಡ್ಕೋಬಹುದು. ಇದನ್ನು ಒಂದು ಎರಡರಿಂದ ಮೂರು ಸಾರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಮೇಲೆ ನಾನು ಒಂದು ದೊಡ್ಡ ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ಯಾವ ಕಪ್ಪಲ್ಲಿ ಸಬ್ಬಕ್ಕಿ ತಗೊಂಡಿದ್ವೋ ಅದೇ ಕಪ್ಪಲ್ಲಿ ಎರಡು ಕಪ್ ನೀರನ್ನು ಹಾಕಿ ನೆನೆಸಿಡಬೇಕು. ಇದನ್ನು ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಆದರೂ ನೆನೆಸಿಡಬೇಕು. ನಾನಿಲ್ಲಿ ಮಧ್ಯಾಹ್ನ ಒಂದು ಗಂಟೆ ಟೈಮ್ಗೆ ಇದನ್ನು ನೆನೆಸಿಡ್ತಾ ಇದ್ದೀನಿ. ಇದು ಚೆನ್ನಾಗಿ ನೆಂದ ಮೇಲೆ ನಾವು ಯಾವ ಕಪ್ಪಲ್ಲಿ ಸಬ್ಬಕ್ಕಿ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ ಮೂರು ಕಪ್ ಬಿಸಿ ನೀರನ್ನ ಚೆನ್ನಾಗಿ ಕುದಿಸಿ ಹಾಕಬೇಕು. ನಾನಿಲ್ಲಿ ಕೆಟಲಲ್ಲಿ ಕುದಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಟವ್ ಮೇಲೆ ಕೂಡ ಕುದಿಸಿ ಹಾಕ್ಬೋದು. ಈಗ ನೆಂದಿರೋ ಸಬ್ಬಕ್ಕಿನ ನಾನು ಇನ್ನೊಂದು ದೊಡ್ಡ ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾವು ಇನ್ನೂ ಜಾಸ್ತಿ ನೀರು ಹಾಕಬೇಕಲ್ಲ, ಅದಕ್ಕೆ. ಈಗ ನಾವು ಕುದಿಸಿರೋ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಕಾದಿರೋ ನೀರನ್ನು ಹಾಕೋದ್ರಿಂದ ಸಬ್ಬಕ್ಕಿ ಕೂಡ ಚೆನ್ನಾಗಿ ನೆನೆಯುತ್ತೆ. ಇದನ್ನು ನೈಟ್ ಫುಲ್ ನೆನೆಸಿ ಇಡಬೇಕು. ಈಗ ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ ನೋಡಿ, ಸಬ್ಬಕ್ಕಿ ಎಲ್ಲ ಇನ್ನೂ ಡಬಲ್ ಸೈಜ್ ಆಗಿರುತ್ತೆ. ಈಗ ಕೈಯಿಂದ ಪ್ರೆಸ್ ಮಾಡಿ ನೋಡಿದ್ರೆ ಈ ಥರ ನುಣ್ಣಗಾಗುತ್ತೆ. ಈಗ ಟೈಮ್ ಮಾರ್ನಿಂಗ್ ಟೆನ್ ತರ್ಟಿ ಆಗಿದೆ. ಆ ಟೈಮಲ್ಲಿ ನಾನು ತೋರಿಸ್ತಿ ತೋರಿಸಿದ್ದು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮೆತ್ತಗೆ ಪೇಸ್ಟ್ ರೀತಿ ಮಾಡ್ಕೋಬೇಕು. ಇದನ್ನು ರುಬ್ಬೋದಕ್ಕೆ ನೀವು ನೆನೆಸಿಟ್ಟಿರೋ ನೀರನ್ನೇ ಯೂಸ್ ಮಾಡಬಹುದು. ಇದನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ಈ ರೀತಿ ಪೇಸ್ಟ್ ಥರ ಹಾಕಬೇಕು. ಹೀಗೆ ಮಿಕ್ಕಿರೋ ಎಲ್ಲ ಸಬ್ಬಕ್ಕಿನ ನುಣ್ಣಗೆ ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಇದನ್ನು ರುಬ್ಬಕ್ಕೆ ನೀರು ಸಾಕಾಗಲಿಲ್ಲ ಅಂದರೆ ಎಕ್ಸ್ಟ್ರಾ ಒಂದು ಕಪ್ ಕೂಡ ಹಾಕ್ಕೋಬಹುದು. ಈಗ ಎಲ್ಲ ಸಬ್ಬಕ್ಕಿನ ಒಂದ್ಸರಿ ನುಣ್ಣಗೆ ರುಬ್ಕೊಂಡಿದ್ದಾದಮೇಲೆ ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರಬೇಕು. ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ನಾನು ಇದಕ್ಕೆ ಅರ್ಧ ಟೀ ಸ್ಪೂನ್ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಅದು ಒಣಗಿದ ಮೇಲೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಇದನ್ನೆಲ್ಲ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಇದು ಗಟ್ಟಿ ಇದೆ ಅಂತ ಅನಿಸಿದ್ರೆ ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಒಣಗಿ ಹಾಕೋಣ. ಇದು ಬಿಸಿ ಇಲ್ಲದೆ ಇರೋದ್ರಿಂದ ನೀವು ಪ್ಲಾಸ್ಟಿಕ್ ಕವರ್ ಮೇಲೇ ಹಾಕೋಬಹುದು. ಆದರೆ ನೀವು ಬಟ್ಟೆ ಮೇಲೆ ಇದನ್ನು ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಬಟ್ಟೆ ಮೇಲೆ ಹಾಕಿದರೆ ಅದು ಅಂಟ್ಕೊಬಿಡುತ್ತೆ. ಇಲ್ಲಿ ನಾನು ವಿಡಿಯೋ ಕ್ಲಿಪ್ಪಲ್ಲಿ ತೋರಿಸ್ತಾ ಇರೋ ರೀತಿ ದೋಸೆ ಥರ ಹಾಕ್ಕೊಳ್ಳಿ. ಒಂದು ಸರಿ ಹೀಗೆ ರೌಂಡಾಗಿ ಸುತ್ತಿದರೆ ಸಾಕು. ನೀವು ಇದನ್ನು ಮಂದಕ್ಕೆ ಹಾಕ್ಕೊಂಡ್ರೆ ಕೂಡ ಇದು ಬೇಗನೆ ಒಣಗುತ್ತೆ. ಇದು ಬಿಸಿ ತುಂಬ ಬಿಸಿಲಿರೋ ಟೈಮಲ್ಲಿ ನೀವು ಹಾಕ್ಕೊಂಡ್ರೆ ಬೆಳಗ್ಗೆ ಹಾಕಿದ್ರೆ ಮಧ್ಯಾಹ್ನ ಅಷ್ಟರಲ್ಲೇ ಇದು ಚೆನ್ನಾಗಿ ಒಣಗಿಬಿಡುತ್ತೆ. ಈ ರೀತಿ ಎಲ್ಲ ಸಬ್ಬಕ್ಕಿನ ಹಾಕ್ಕೊಂಡು ನೀಟಾಗಿ ಒಣಗಿಸ್ಕೊಳ್ಳಿ. ಇದು ಒಣಗಿದ ಮೇಲೆ ಪೇಪರ್ಗೆ ಕೂಡ ಅಂಟ್ಕೊಳ್ಳೋದಿಲ್ಲ, ಈಸಿಯಾಗಿ ರಿಮೂವ್ ಮಾಡಬಹುದು. ಇದು ಒಣಗಿದ ಮೇಲೆ ಒಳ್ಳೆ ಪೇಪರ್ ಕವರ್ ಥರ ಕಾಣಿಸುತ್ತೆ ನೋಡಿ. ಯಾವುದೇ ಕಷ್ಟ ಇಲ್ಲದೆ ಇದನ್ನು ಆರಾಮಾಗಿ ಮಾಡ್ಕೋಬಹುದು. ಇದು ಕಂಪ್ಲೀಟಾಗಿ ಒಣಗಿದ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಇದನ್ನೆಲ್ಲ ಒಣಗಿಸಿದ ಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡ್ರೆ ಇದನ್ನು ಒನ್ ಇಯರ್ವರೆಗೂ ಸ್ಟೋರ್ ಮಾಡಬಹುದು. ಮಧ್ಯ ಮಧ್ಯದಲ್ಲಿ ತ್ರೀ ಮಂತ್ಸ್ಗೊಂದ್ಸಲ ಇದನ್ನು ಬಿಸಿಲಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಕರೆದು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಡಬಲ್ ಸೈಜ್ ಆಗಿದೆ ಅಂತ. ಇದು ತಿನ್ನೋದಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮಾಡಿದ್ವಿ ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಹೇಗೆ ಬಂತು ಅಂತ ಕಾಮೆಂಟಲ್ಲೇ ಹೇಳೋದನ್ನ ಮರಿಬೇಡಿ.